Hi friends, welcome to Deeps Kitchen. Sunday special Hyderabadi chicken dum biryani ಹೇಗೆ ಮಾಡೋದು ಅಂತ ನೋಡೋಣ ಫ್ರೆಂಡ್ಸ್. ನೋಡಿ ಹೇಗೆ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಚಿಕನ್ ದಮ್ ಬಿರಿಯಾನಿ ಅನ್ನೋದು. ಹೈದ್ರಾಬಾದಿ ಸ್ಟೈಲಲ್ಲಿ ಮಾಡಿದ್ದೀನಿ ಇವತ್ತು. ತುಂಬ ಕಲರ್ಫುಲ್ಲಾಗಿ ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಮನೆಯಲ್ಲಿ ನೀವು ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್. ಇದಕ್ಕಾಗಿ ನಾವು ಮೊದಲು 1 kg ಚಿಕನ್ನ ನೀಟಾಗಿ ತೊಳೆದು ಅದರಲ್ಲಿ ನೀರಿನ ಅಂಶ ಒಂಚೂರು ಇಲ್ದಿರ ಒಂದು ಪಾತ್ರೆಗೆ ತೆಗೆದಿಟ್ಕೋಬೇಕು. ಇದಕ್ಕೆ ನಾವು ಮೊದಲು ಮ್ಯಾರಿನೇಟ್ ಮಾಡ್ಕೋಬೇಕು ಫ್ರೆಂಡ್ಸ್. 1 kg chicken, ಅದಕ್ಕೆ 1 ಸ್ಪೂನಷ್ಟು ಅರಿಶಿನ ಹಾಕ್ಕೊಳ್ಳಿ. ಅಚ್ಚ ಖಾರದ ಪುಡಿ ನಿಮ್ಮ ಖಾರಕ್ಕೆ ಅನುಗುಣವಾಗಿ ನಾನಿಲ್ಲಿ 1.5 ಸ್ಪೂನಷ್ಟು ಹಾಕಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ 2 ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಧನಿಯಾ ಪುಡಿ ಒಂದು 2 ಸ್ಪೂನಷ್ಟು ಹಾಕಿದ್ದೀನಿ. ಅದೇ ಥರ 1 ಸ್ಪೂನಷ್ಟು ಬಿರಿಯಾನಿ ಮಸಾಲಾನ ಸೇರಿಸಿದ್ದೀನಿ. ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಚಕ್ಕೆ, ಲವಂಗ ಒಂದು 4 ಲವಂಗನ ಸೇರಿಸ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದೆಲ್ಲ ಚೆನ್ನಾಗಿ ಮ್ಯಾರಿನೇಟ್ ಮಾಡೋದಕ್ಕೋಸ್ಕರ ಅರ್ಧ ಹೋಳಷ್ಟು ಲೆಮನ್ನ ನಾನು ಯೂಸ್ ಮಾಡ್ತಾಯಿದ್ದೀನಿ. ನಿಂಬೆ ಹಣ್ಣಿನ ರಸವನ್ನು ನೀಟಾಗಿ ಹಿಂಡ್ಕೋಬೇಕಾಗುತ್ತೆ. ನಂತರ ನಾವು ಇದಕ್ಕೆ ಒಂದು 1/4 ಲೀಟ್ರಷ್ಟು ಮೊಸರನ್ನು ಸೇರಿಸ್ಕೋಬೇಕು. 1/4 ಲೀಟ್ರಷ್ಟು ಮೊಸರನ್ನು ಸೇರಿಸೋದ್ರಿಂದ ಈ ಚಿಕನ್ ಅನ್ನೋದು ಸಾಫ್ಟ್ನೆಸ್ ಬರುತ್ತೆ. ನಂತರ ಉಪ್ಪನ್ನು ಸೇರಿಸ್ಕೋಬೇಕು. ನಂತರ ಈರುಳ್ಳಿಯನ್ನು ನೀಟಾಗಿ ಸಣ್ಣದಾಗಿ ಹಚ್ಚಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಿರಬೇಕು. 4ರಿಂದ 5 ಈರುಳ್ಳಿ ನಾನು ಫ್ರೈ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಅದನ್ನು ಮುಂದೆ ಬಿರಿಯಾನಿಗೂ ಯೂಸ್ ಮಾಡ್ತೀವಿ. ಸೊ ಹಾಗಾಗಿ ಇದಕ್ಕೆ ಸ್ವಲ್ಪ ಫ್ರೈಡ್ ಆನಿಯನ್ಸ್ನ ಸೇರಿಸ್ಕೊಂಡು ಈಗ ಎಲ್ಲ ಒಂದು ಈ ಮಿಶ್ರಣವನ್ನು ನೀಟಾಗಿ ಸೇರಿಸ್ಕೋಬೇಕಾಗುತ್ತೆ, ಅಂದರೆ ಕಲಿಸ್ಕೋಬೇಕಾಗುತ್ತೆ. ನೋಡಿ, ಈ ಒಂದು ಮಸಾಲೆ ಎಲ್ಲ ಪೀಸ್ಗಳಿಗೂ ಅಂಟ್ಕೋಬೇಕು. ನೀಟಾಗಿ ಮ್ಯಾರಿನೇಟ್ ಮಾಡ್ಕೋಬೇಕು ಫ್ರೆಂಡ್ಸ್. ಒಂದಕ್ಕೊಂದು ಉಪ್ಪು ಖಾರ ಅನ್ನೋದು ಚೆನ್ನಾಗಿ ಅಂಟ್ಕೋಬೇಕು. ಈಗ ಫ್ರೈ ಮಾಡಿದ್ವಲ್ವ ಆನಿಯನ್ಸ್ನ, ಅದರ ಒಂದು ಎಣ್ಣೆಯನ್ನು 4ರಿಂದ 5 ಸ್ಪೂನಷ್ಟು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ತುಂಬಾ ಟೇಸ್ಟಿಯಾಗಿರುತ್ತೆ ಈ ಥರ ಮಾಡೋದ್ರಿಂದ. ಚಿಕನ್ನು ತುಂಬಾ ಸಾಫ್ಟ್ ಬರುತ್ತೆ. ಸೊ ಈಗ ಪ್ಲೇಟನ್ನು ಮುಚ್ಚಿ ನಾವು 1 ಅವರನ್ನೇ 1 ಗಂಟೆಗಳ ಕಾಲ ಈ ಒಂದು ಚಿಕನ್ನ ನೆನೆಸ್ಕೋಬೇಕಾಗುತ್ತೆ. ಅದನ್ನು ಫ್ರಿಜ್ಜಲ್ಲಿ ಇಟ್ಬಿಟ್ಟಿದ್ದೀವಿ. ಈಗ ಮತ್ತೊಂದು ಕಡೆ ನಾವು ಅರ್ಧ ಗಂಟೆ ಮುಂಚೆನೇ ನಾವು ಬಾಸುಮತಿ ರೈಸ್ ತೊಗೊಂಡಿದ್ದೀನಿ. ಅರ್ಧ ಗಂಟೆ ಮುಂಚೆ ನೆನೆಸಿದ್ದೀನಿ. ಈಗಾಗಲೇ ಒಂದು ಪಾತ್ರೆಯಲ್ಲಿ ನಾವು ಅನ್ನನ ರೆಡಿ ಮಾಡ್ಕೋಬೇಕು. ಸೊ ಇದಕ್ಕೆ ನೀರಿಗಾಗಲೇ ಕಾದಿದೆ. ಇದಕ್ಕೆ ಮಸಾಲ ಪದಾರ್ಥಗಳನ್ನ ಸೇರಿಸ್ತಾ ಇದ್ದೀವಿ. ಚಕ್ಕೆ, ಲವಂಗ, ಏಲಕ್ಕಿ, ಪಲಾವ್ ಎಲೆ, ಮರಾಠಿ ಮೊಗ್ಗು, ಮಸಾಲೆ ಪದಾರ್ಥಗಳನ್ನ ಸೇರಿಸಿ ಸ್ವಲ್ಪ ಉಪ್ಪನ್ನು ಸೇರಿಸ್ಕೋಬೇಕು. ಅನ್ನಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೋಬೇಕು. ಈಗ ಬಾಸುಮತಿ ರೈಸ್ ಅನ್ನೋದು ಅರ್ಧ ಗಂಟೆಗಳ ಕಾಲ ಚೆನ್ನಾಗಿ ನೆಂದಿದೆ ಫ್ರೆಂಡ್ಸ್. ಇದನ್ನು ನಾವು ಅನ್ನಕ್ಕೆ ಈಗ ನೀರಿಗೆ ಸೇರಿಸ್ಕೊಳ್ತಾ ಇದ್ದೀವಿ. ಇದು ನಮಗೆ 70% ಬೆಂದರೆ ಸಾಕು ಫ್ರೆಂಡ್ಸ್. ಫುಲ್ಲು ಅನ್ನ ಥರ ಮಾಡ್ಕೋಬಾರ್ದು.
ಮತ್ತೆ ಬೇಯಿಸ್ಕೊಳ್ತೀವಿ. ಸೊ ಹಾಗಾಗಿ 70% ಈ ಒಂದು ಅಕ್ಕಿ ಅನ್ನೋದು ಬೇಯಬೇಕು. ಈಗ 1 ಅವರ್ ಅನ್ನೋದು ಮುಗ್ದಿದೆ. ಈಗ ಮತ್ತೆ ಇದನ್ನು ಗ್ಯಾಸ್ ಮೇಲೆ ಇಟ್ಟು 10ರಿಂದ ಒಂದು 15 ನಿಮಿಷಗಳ ಕಾಲ ಈ ಮಿಶ್ರಣವನ್ನು, ಈ ಚಿಕನ್ಗೆ ಮಿಶ್ರಣ ಹಾಕಿದ್ವಲ್ಲ, ಇದೆಲ್ಲ ನೀಟಾಗಿ ಬೇಯಿಸ್ಕೋಬೇಕು ಫ್ರೆಂಡ್ಸ್. ನೋಡಿ, ಕಸೂರಿ ಮೇಥಿನ ನಾನಿಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಆ ಒಂದು ಪರಿಮಳ ಮತ್ತು ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಈಗ ಇದನ್ನು ಒಂದು 10 ನಿಮಿಷಗಳ ಕಾಲ ನೀಟಾಗಿ ಅದನ್ನು ಬೇಯಿಸ್ಕೋಬೇಕು. ನೋಡಿ, 10 ನಿಮಿಷಗಳ ಕಾಲ ಬೇಯಿಸಿದ್ದೀನಿ. ಎಷ್ಟು ಚೆನ್ನಾಗಿ ಈ ಒಂದು ಚಿಕನ್ ಅನ್ನೋದು ಕಾಣಿಸ್ತಾ ಇದೆ, ಬೆಂದಿದೆ. ಒಂದು ಅರ್ಧಕ್ಕಿಂತ ಮುಕ್ಕಾಲು ಪಾಲು ಬೆಂದಿದೆ ಅಂತಲೇ ಹೇಳ್ಬೋದು. ಈಗ ಸ್ವಲ್ಪ ಮಿಶ್ರಣ ಮತ್ತು ಒಂದು ಪೀಸ್ಗಳನ್ನ ತೆಗೆದಿಟ್ಕೊಳ್ತಾ ಇದ್ದೀನಿ. ಇದು ಹೈದ್ರಾಬಾದಿ ಬಿರಿಯಾನಿ ಆಗಿರೋದ್ರಿಂದ ನಾವು ಇಲ್ಲಿ 3 ಲೇಯರ್ಸ್ ಆಗಿ ಬಳಸ್ತಾ ಇದ್ದೀವಿ. ಈಗ 70% ಅಕ್ಕಿ ಅನ್ನೋದು, ಬಾಸ್ಮತಿ ರೈಸ್ ಅಕ್ಕಿ ಅನ್ನೋದು ಬೆಂದಿದೆ. ಈಗ ಒಂದು ಲೇಯರ್ನ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನೋಡ್ಬೋದು, ಬಿಸಿ ಬಿಸಿ ಅನ್ನ ಇದು 70% ಬೆಂದಿದೆ ಈಗಾಗಲೇ. ಈಗ ಒಂದು ಲೇಯರ್ನ ಹಾಕಿದ್ವಿ. ನೋಡಿ, ನೀಟಾಗಿ ಒಂದು ಲೇಯರ್ನ ಹಾಕ್ಕೋಬೇಕು. ಹಾಕ್ಕೊಂಡು ನಾನಿಲ್ಲಿ ಫುಡ್ ಕಲರ್ಸ್ನ ಯೂಸ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಿಮಗೆ ಆಪ್ಷನ್ಸು, ನಿಮ್ಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಕೇಸರಿ ದಳ ಆದರೂ ಹಾಕ್ಕೋಬೋದು. ನಾನು ಇಲ್ಲಿ ಗ್ರೀನ್ ಫುಡ್ ಕಲರ್ನ ಹಾಲಲ್ಲಿ ನೆನೆಸ್ಬಿಟ್ಟು ಯೂಸ್ ಮಾಡ್ತಾಯಿದ್ದೀನಿ. ಅದರ ಮೇಲೆ ಸ್ವಲ್ಪ ಪುದೀನ ಸೊಪ್ಪು, ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಆ್ಯಡ್ ಮಾಡ್ಕೋಬೇಕು. ನಂತರ ಇದಕ್ಕೆ ಫ್ರೈಡ್ ಆನಿಯನ್ಸ್ ನಾವು ಈಗಾಗಲೇ ನಂತರ ಈ ಒಂದು ಚಿಕನ್ ಪೀಸ್ ತೆಗೆದಿಟ್ಟಿದ್ವಲ್ಲ, ಅದರಲ್ಲಿ ಒಂದು 4 ಪೀಸನ್ನು ಹಾಕ್ಕೋಬೇಕು. ಸ್ವಲ್ಪ ತುಪ್ಪವನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ತುಪ್ಪ ಹಾಕೋದ್ರಿಂದ ಅದರ ಒಂದು ಪರಿಮಳ ಇನ್ನಷ್ಟು ಜಾಸ್ತಿ ಆಗುತ್ತೆ. ನಂತರ ಫ್ರೈಡ್ ಆನಿಯನ್ಸ್ನ ಆ್ಯಡ್ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿ, ಇದು ಈಗ ನಮಗೆ ಒಂದು ಲೇಯರ್ ಅನ್ನೋದು ರೆಡಿ ಆಯಿತು. ಈಗ ಮತ್ತೊಂದು ಲೇಯರ್ನ ನಾವು ಸಿದ್ಧ ಮಾಡ್ಕೊಳ್ತಾ ಇದ್ದೀವಿ. ನೋಡ್ಬೋದು ನೀವೇ, ಇನ್ನೊಂದು ಲೇಯರ್ನ ನಾವು ಹಾಕ್ಕೊಳ್ತಾ ಇದ್ದೀವಿ. ಇನ್ನೊಂದು ಲೇಯರ್ಗೆ ನಾನು ಆರೆಂಜ್ ಕಲರ್ನ ಯೂಸ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇದಕ್ಕೆ ಸ್ವಲ್ಪ ಹಾಲನ್ನು ಮಿಕ್ಸ್ ಮಾಡಿ ಕಲರ್ನ, ಫುಡ್ ಕಲರ್ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ಕಲರ್ಫುಲ್ಲಾಗಿ ಕಾಣಿಸ್ಲಿ ಅಂತ. ಸೊ ಹೈದ್ರಾಬಾದಿ ಬಿರಿಯಾನಿ ಅಂದ್ರೇ ಯಾರಿಗಿಷ್ಟ ಆಗಲ್ಲ ಹೇಳಿ? ಬಿರಿಯಾನಿ ಅಂದ್ರೇ ಎಲ್ರಿಗೂ ತುಂಬಾ ಇಷ್ಟ ಆಗುತ್ತೆ. ಸೊ ನಿಮಗೂ ಅಷ್ಟೇ, ಯಾವ ಚಿಕನ್ ಅಥವಾ ಮಟನ್ ಬಿರಿಯಾನಿ ಇಷ್ಟ ಆಗುತ್ತಾ ಅಂತ ಕಾಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ, ಈಗ ಉಳಿದಿರ್ತಕ್ಕಂತಹ ಒಂದು ಪೀಸು ಮತ್ತು ಗ್ರೇವಿ, ನಂತರ ಸ್ವಲ್ಪ ಪುದೀನ ಸೊಪ್ಪು, ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಬೇಕು. ಸ್ವಲ್ಪ ತುಪ್ಪವನ್ನು ಹಾಕಿ ಈ ಒಂದು ಸೆಕೆಂಡ್ ಲೇಯರ್ನು ಸಹ ನಾವು ಹಾಕ್ಕೊಂಡ್ವಿ. ಇದಕ್ಕೂ ಸ್ವಲ್ಪ ಫ್ರೈಡ್ ಆನಿಯನ್ಸ್ ಎಲ್ಲ ಹಾಕಿ ಸೆಕೆಂಡ್ ಲೇಯರು ಮುಗೀತು. ಈಗ ಮೂರನೇ ಲೇಯರು, ಥರ್ಡ್ ಲೇಯರ್, ಈಗ ಉಳಿದಿರ್ತಕ್ಕಂತಹ ಅನ್ನವನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಲಾಸ್ಟು ನೋಡ್ಬೋದು ನೀವೇ. ಈಗ ಉಳಿದಿರ್ತಕ್ಕಂತಹ ಒಂದು ಫುಡ್ ಕಲರ್ನ ನಾನು ಹಾಕ್ತಾಯಿದ್ದೀನಿ. ನಂತರ ಸ್ವಲ್ಪ ಪುದೀನ ಸೊಪ್ಪು, ಸ್ವಲ್ಪ ಕರಿಬೇವಿನ ಸೊಪ್ಪು, ಸ್ವಲ್ಪ ಫ್ರೈಡ್ ಆನಿಯನ್ಸ್, ಉಳಿದಿರ್ತಕ್ಕಂತಹ ಎಲ್ಲ ಫ್ರೈಡ್ ಆನಿಯನ್ಸ್.
ಸ್ವಲ್ಪ ತುಪ್ಪವನ್ನು ಹಾಕಿ ನೀಟಾಗಿ ಬಿಡಬೇಕು. ನೋಡಿ, ಈಗ ನೋಡ್ತಾ ಇದ್ದೇನೆ ಎಷ್ಟು ಕಲರ್ಫುಲ್ಲಾಗಿ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ. ತಿಂತಾ ಇದ್ದರೆ ಒನ್ಸ್ ಮೋರ್ ಒನ್ಸ್ ಮೋರ್ ಅನ್ನಬೇಕು ನೀವು. ನೋಡಿ ಎಷ್ಟು ಚೆನ್ನಾಗಿದೆ. ನಂತರ ನಾವು ಒಲೆ ಮೇಲೆ ಈ ಒಂದು ತವಾನ ದೋಸೆ ಅಥವಾ ಚಪಾತಿ ಮಾಡೋ ಹೆಂಚನ್ನ ಹೀಟ್ಗೆ ಇಟ್ಕೋಬೇಕು, ಪ್ರೀ ಹೀಟ್ ಮಾಡಬೇಕು. ಚೆನ್ನಾಗಿ ಹೆಂಚಕ್ಕಾದ್ಮೇಲೆ ಒಂದು ಮೀಡಿಯಮ್ ಫ್ಲೇಮಲ್ಲಿ ನಾವು 20ರಿಂದ 25 ನಿಮಿಷಗಳ ಕಾಲ ದಮ್ಗೆ ಇಡಬೇಕು ಫ್ರೆಂಡ್ಸ್. ಆಗ ಇದು ನೀಟಾಗಿ ಚೆನ್ನಾಗಿ ಬೇಯುತ್ತೆ. ಸೊ ದಮ್ಗೆ ಇಡಬೇಕಾದ್ರೆ ಕೆಲವರು ಚಪಾತಿ ಹಿಟ್ಟನ್ನ ರೋಲ್ ಮಾಡಿ ಇದ್ರ ಪಾತ್ರೆ ಸುತ್ತು ಇಡ್ತಾರೆ. ಬಟ್ ನಾನಿಲ್ಲಿ ತೂಕಕ್ಕೆ ಅಂತ ಈ ಜೀರಿಗೆ ಕುಟಾಣಿನ ನಾನಿಲ್ಲಿ ಇಟ್ಟಿದ್ದೀನಿ. ಸೊ ನಿಮ್ಮ ಅನುಕೂಲಕ್ಕಾಗಿ ನೀವು ದಮ್ಗೆ ಹೇಗೆ ಬೇಕಾದ್ರೂ ನೀವು ಇಟ್ಕೋಬೋದು. ನೋಡ್ಬೋದು ನೀವೇ. ಈಗ ಬಿರಿಯಾನಿ ಅನ್ನೋದು ರೆಡಿಯಾಗಿದೆ. ಹೈದ್ರಾಬಾದಿ ಚಿಕ್ಕನ್ ದಮ್ ಬಿರಿಯಾನಿ very colourful and very tasty. ನೀವೇ ನೋಡ್ಬೋದು, ನೋಡ್ತಾ ಇದ್ದೇನೆ ಬಾಯಲ್ಲಿ ನೀರೂರ್ತಾ ಇದೆ. ಅದು ಸಂಡೇ ಸ್ಪೆಷಲ್ ಇವತ್ತು. ನೋಡ್ಬೋದು ನೀವೇ. ವಾವ್, ಸೂಪರಾಗಿದೆ. ಈಗ ನಾನು ಇದನ್ನು ಒಂದು ಸರ್ವಿಂಗ್ ಪ್ಲೇಟ್ಗೆ ತಗೊಳ್ಳೋಣ. ವಾವ್, ನೋಡಿ ನೋಡಿ ಸಖತ್ತಾಗಿದೆ. ನಿಮಗೂ ಬಾಯಲ್ಲಿ ನೀರೂರ್ತಾ ಇದೆಯಾ? ಸೊ ನೀವು ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್. ನಾನೀಗ ಒಂದು ಸರ್ವಿಂಗ್ ಪ್ಲೇಟ್ಗೆ ತೆಗೆದಿಡ್ತಾ ಇದ್ದೀನಿ. ನೋಡ್ಬೋದು ನೀವೇ. ನೋಡಿ ಈಗ ಎಷ್ಟು ಚೆನ್ನಾಗಿ ಆ ಒಂದು ಹೈದ್ರಾಬಾದಿ ಚಿಕ್ಕನ್ ದಮ್ ಬಿರಿಯಾನಿ ಅನ್ನೋದು ರೆಡಿಯಾಗಿದೆ ಅಂತ ನೀವೇ ನೋಡ್ಬೋದು. ನೋಡಿ ಫ್ರೆಂಡ್ಸ್, ಪೀಸು ಅಷ್ಟೇ, ಆ ಒಂದು ಚಿಕನ್ ಪೀಸು ಅಷ್ಟೇ ತುಂಬ ಜ್ಯೂಸಿ ಜ್ಯೂಸಿಯಾಗಿ ತುಂಬಾ ಚೆನ್ನಾಗಿದೆ. ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching. Bye.